ಹಣ ಕೊಟ್ರೆ ಮಾತ್ರ ಸರ್ಟಿಫಿಕೇಟ್, ಜನನ ಮರಣ ದೃಢೀಕರಣಕ್ಕೆ ಕೊಡಬೇಕು ಲಂಚ. ತಾಲೂಕು ಕಚೇರಿಯಲ್ಲಿ ಲಂಚಾವತಾರ, ರೈತರ ಆಕ್ರೋಶ. ನಂಜನಗೂಡು. ಹಣ ಕೊಟ್ರೆ ಮಾತ್ರ ಇಲ್ಲಿ ಜನನ ಮತ್ತು ಮರಣ ದೃಢೀಕರಣ ಪತ್ರ ಸಿಗೋದು. ಎಲ್ಲ ದಾಖಲಾತಿ ಇದ್ರೂ ಸಿಗಲ್ಲ ಸರ್ಟಿಫಿಕೇಟ್. ಹಣ ಕೊಟ್ರೆ ಮಾತ್ರ ಬೇಗ ಸಿಗುತ್ತೆ ಸರ್ಟಿಫಿಕೇಟ್. ಅಧಿಕಾರಿಯೊಬ್ಬ ರಾಜಾರೋಷವಾಗಿ ಸಾರ್ವಜನಿಕರಿಂದ ಹಣವನ್ನು ಪಡೆದುಕೊಳ್ಳುತ್ತಿರುವ ವಿಡಿಯೋ ವೈರಲ್ ಆಗ್ತಿದೆ. ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದಲ್ಲಿರುವ ಜನನ ಮತ್ತು ಮರಣ ಶಾಖೆಯಲ್ಲಿ ಕೇಸ್ ವರ್ಕರ್ಸ್ ಮೋಹನ್ ಎಂಬಾತ ಯಾವುದೇ ರಶೀದಿಯನ್ನು ನೀಡದೆ ಹಣವನ್ನು ಜೇಬಿಗಿಳಿಸುತ್ತಿರುವ ದೃಶ್ಯ ಮೊಬೈಲ್ ವಿಡಿಯೋದಲ್ಲಿ ಸೆರೆಯಾಗಿದೆ. ರೈತ ಸಂಘ ಮತ್ತು ಹಸಿರು ಸೇನೆಯ ರೈತರು ಕಚೇರಿಯಲ್ಲಿ ಕುಳಿತು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾವುದೇ ರಶೀದಿಯನ್ನು ಹಾಕದೆ ಸರ್ಕಾರಕ್ಕೆ ದೋಖಾ ಮಾಡಲಾಗುತ್ತಿದೆ. ಜನನ ಮತ್ತು ಮರಣ ಪತ್ರವನ್ನು ಪಡೆದುಕೊಳ್ಳಲು ನೂರು ರೂನಿಂದ ಸಾವಿರದ ತನಕ ಕೊಡಬೇಕಂತೆ, ಇಲ್ಲದಿದ್ರೆ ಸರ್ಟಿಫಿಕೇಟ್ ಸಿಗುವುದಿಲ್ಲ ಎಂದು ಅಧಿಕಾರಿಗಳು ಹೇಳ್ತಾರೆ ಅಂತ ರೈತರು ಆರೋಪಿಸಿದ್ದಾರೆ. ಸತ್ತೋದ್ರು ಹುಟ್ಟಿದ್ರು ಸರ್ಟಿಫಿಕೇಟ್ ತೆಗೆದುಕೊಳ್ಳೋಕೆ ಇಲ್ಲಿ ಲಂಚ ಕೊಡಲೇಬೇಕು. ಮೋಹನ್ ಎಂಬ ಅಧಿಕಾರಿ ಹಣವನ್ನು ತೆಗೆದುಕೊಳ್ಳುತ್ತಿರುವುದನ್ನು ಮೊಬೈಲ್ ಮೂಲಕ ವಿಡಿಯೋ ವೈರಲ್ ಆಗಿದೆ. ಹಣ ತೆಗೆದುಕೊಂಡ್ರೆ ಕಡ್ಡಾಯವಾಗಿ ರಸೀದಿ ಕೊಡಬೇಕು, ಆದರೆ ಯಾವುದೇ ರಸೀದಿಯನ್ನು ಕೊಡದೆ ಅಧಿಕಾರಿಗಳು ಹಣವನ್ನು ತೆಗೆದುಕೊಂಡು ಸರ್ಟಿಫಿಕೇಟ್ ನೀಡುತ್ತಾರೆ. ತಾಲೂಕು ಕಚೇರಿಯಲ್ಲಿ ದುಡ್ಡು ಕೊಟ್ಟರಷ್ಟೇ ಕೆಲಸ ಆಗುತ್ತದೆ, ಇಲ್ಲ ಅಂದ್ರೆ ಯಾವುದೇ ಕೆಲಸಗಳು ಆಗುವುದಿಲ್ಲ. ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕುತ್ತಿದೆ. ಅಧಿಕಾರಿಗಳ ವರ್ತನೆ ಮಿತಿ ಮೀರಿದೆ. ತಹಶೀಲ್ದಾರ್ ರವರ ಮಾತಿಗೂ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಸಾರ್ವಜನಿಕರ ಕೆಲಸ ಕಾರ್ಯಗಳು ವರ್ಷ ಕಳೆದರೂ ಆಗುವುದೇ ಇಲ್ಲ. ಕ್ಷೇತ್ರದ ಶಾಸಕರಾದ ದರ್ಶನ್ ಧ್ರುವ ನಾರಾಯಣ್ ಇವರು ಇಂತಹ ಭ್ರಷ್ಟಾಚಾರ ಅಧಿಕಾರಿಗಳದ್ದು ತಾಲೂಕಿನಿಂದ ಗೇಟ್ ಪಾಸ್ ಕೊಡಬೇಕು. ಸಾರ್ವಜನಿಕರಿಂದ ಹಣವನ್ನು ಲೂಟಿ ಮಾಡುತ್ತಿರುವ ಅಧಿಕಾರಿಯ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ Jayashankar, N K S T V four, Nanjangud.
Tahsildar ಕಚೇರಿ ಜನನ ಮತ್ತು ಮರಣ ಶಾಖೆ. ಸತ್ತೋದವ್ರಿಗೂ ಸರ್ಟಿಫಿಕೇಟ್ ಕೊಡ್ತಾರ, ಹುಟ್ಟದವ್ರಿಗೂ ಸರ್ಟಿಫಿಕೇಟ್ ಕೊಡ್ತಾರ. ಹುಟ್ಟಿದವ್ರು ಸರ್ಟಿಫಿಕೇಟ್ ತಗೋಬೇಕು ಅದು ದುಡ್ಡು ಕೊಡ್ಬೇಕಂತ, ಸತ್ತೋದವ್ರು ತಗೋಬೇಕು ಅದು ಕೊಡ್ಬೇಕಂತ. ದುಡ್ಡ ಈಸಿ ಈಸಿ ಜೋಬ್ ಹಾಕತ್ತಾ ಇದ್ರು. ಅದನ್ನ ವಿಡಿಯೋನು ಮಾಡಿದೆ. ಯಾಕಪ್ಪ ನೀನ್ ದುಡ್ಡು ಇಸ್ಕೊತಾ ಇದ್ದಿಲ್ಲ, ಇದು ಏನಕ್ಕೆ ಅಂದಾಗ ಫೀಜು ಅಂದ್ರು. ಫೀಜು ಆದ್ಮೇಲೆ ಸರ್ಕಾರದ ನಿಯಮಾನುಸಾರವಾಗಿ ಅದಕ್ಕೆ ರೆಸಿಪ್ಟ್ ಹಾಕ್ಬೇಕಲ್ವಾ, ರಸೀತಿ ಕೊಡ್ಬೇಕಲ್ವಾ ಅಂತ ಕೇಳಿದೆ. ಇಲ್ಲ, ನಾವು ಒಂದ್ಸತಿ ಹಾಕತ್ತೀವಿ. ಅದೇ ಕೂಡಲೇ ನಾನು ತಹಶೀಲ್ದಾರ್ಗೆ ನಾನು ದೂರವಾಣಿ ಮುಖಾಂತರವಾಗಿ ಸಂಪರ್ಕ ಮಾಡಿದೆ. ತಹಶೀಲ್ದಾರ್ ಅವರ ಈ ರೀತಿಯಾಗಿ ಈಸ್ಕೊಂಡು ಜೋಬ್ಗೆ ಹಾಕತ್ತವ್ರೆ, ಯಾವಾಗಲೂ ಒಂದ್ಸತಿ ಹಾಕಿದ್ರೆ ಯಾರ್ಯಾರು ಎಷ್ಟು ಕೊಟ್ರು, ಇವತ್ತು ಎಷ್ಟು ರಸೀತಿ ಹಾಕವ್ರೆ, ಎಷ್ಟು ಅರ್ಜಿಗಳನ್ನ ವಿಲೇವಾರಿ ಮಾಡೋರೆ, ಎಷ್ಟು ಇದು ಆ ಫೀಸು ತೆರಿಗೆ ಇವರಿಗೆ ಬಂತು ಅಂತಕ್ಕಂಥದ್ದು ಗೊತ್ತಾಗದ್ ಬೇಡವಾ? ಇದೇನಿದು ವ್ಯವಸ್ಥೆ ಅಂತ ಕೇಳಿದಾಗ ನಮ್ಮಲ್ಲಿ ಆ ಥರ ವ್ಯವಸ್ಥೆ ಇಲ್ಲ, ಅದೇ ತಕ್ಷಣ ಅರ್ಜಿ ವಿಲೇವಾರಿ ಮಾಡಬೇಕಾದ್ರೆ ಅವರಿಗೆ ರಸೀತಿ ಯಾಕೆ ಕೊಡಬೇಕು ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ರು. ಇಲ್ಲ, ನೀವು ತಕ್ಷಣ ಈಗ ಜನನ ಮರಣ ಶಾಖೆಗೆ ಬರಬೇಕು ಅಂತ ಹೇಳಿದಾಗ, ಇಲ್ಲ ರಘುವರ, ನಾನು ಇದರಲ್ಲಿದ್ದೀನಿ, ಬೆಂಗಳೂರಲ್ಲಿದ್ದೀನಿ ಕೋರ್ಟ್ ವಿಚಾರದಲ್ಲಿ ಅಂತ ಹೇಳಿದ್ರು. ಮತ್ತೆ ಅವರ ಆ ಯಾರೋ ಸಿರಿಸ್ತೇದಾರರು, ಡೆಪ್ಯೂಟಿ ತಹಸೀಲ್ದಾರ್ ಅವ್ರನ್ನ ಕಳಿಸಿದ್ರು. ಅವರು ಬಂದ್ರೆ ಏನ್ ಹೇಳ್ತಾರೆ, ಹೊಸಬ ಏನೋ ತಪ್ಪ ಹೋದ ಬಿಡ್ಬಿಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಅದನ್ನ ಖಂಡಿಸಿದಾಗ ಅವರು ಕೂಡ ನಿಮ್ಮನ್ನ ನಾವು ಖಂಡಿಸ್ತೀವಿ, ನಿಮ್ಮ ವಿರುದ್ಧವಾಗಿ ನಾವು ಧಿಕ್ಕಾರ ಕೂಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದ್ರಿಂದ ಒಬ್ಬ ಹೋರಾಟಗಾರನಿಗೆ ನಾವು ನೋಡಿ, ಅವರು ಸಂಬಳ ತಗೊಂಡು ನಮ್ಮ ಮೇಲೆ ಧಿಕ್ಕಾರ ಕೂಗ್ತಾರಂತೆ, ನಾವು ಸಂಬಳ ಇಲ್ಲದೆ ಜನರ ಸೇವೆ ಮಾಡಂತದ್ದು ನೋಡಿ ಎಷ್ಟು ಜನ ಬಂದವ್ರೆ, ಹೆಣ್ಮಕ್ಳುಗಳು ಬಂದವ್ರೆ. ಇಪ್ಪತ್ತೈದು ದಿನ, ಒಂದು ತಿಂಗಳು, ಒಂದೂವರೆ ತಿಂಗಳು ಆಗಿದ್ರು ಕೂಡ ಕೆಲಸಗಳು ಆಯ್ತಾ ಇಲ್ಲ. ದುಡ್ಡು ಯಾರು ಕೊಡ್ತಾರೆ? ಬೇಕಾದ್ರೆ ಫೈಲ್ ತೆಗಿಸ್ಲಿ, ಅರ್ಜಿ ಯಾವತ್ತು ಬಂದಿದೆ, ಕೆಲಸ ಯಾವತ್ತಾಗದೆ ಅನ್ನೋದು ಗೊತ್ತಾಯ್ತದೆ. ದುಡ್ಡು ಕೊಟ್ಟು ಅವ್ರ ಕೆಲಸಗಳು ಮಾತ್ರ ಪಟ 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 ಅಂತ ಆಯ್ತಾ ಇದೆ. ಆದ್ರಿಂದ ಇದನ್ನು ಖಂಡಿಸಿ ಇವತ್ತು ನಾನು ಪ್ರತಿಭಟನೆ ಮಾಡ್ತಾ ಇದ್ವಿ. ನನ್ನ ಹೆಸರು ಇಮ್ಮಾವ್ ರಘು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮೈಸೂರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.